Tungabhadra dam gate ಅಳವಡಿಕೆಯ ವಿಳಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಇಲ್ಲಿ ಅಂದರೆ ಜನಾರ್ದನ್ ರೆಡ್ಡಿ ಅವರು ಗಂಭೀರ ಆರೋಪವನ್ನು ಮಾಡಿರುವಂಥದ್ದು. ಈ ಒಂದು ಅಳವಡಿಕೆಯ ವಿಳಂಬ ಆಗ್ತಾ ಇರುವಂಥ ವಿಚಾರವಾಗಿ ಡ್ಯಾಂ ಬೋರ್ಡ್ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ವಿಳಂಬ ಆಗ್ತಾ ಇದೆ. ಪ್ರತಿಯೊಂದು ಕೆಲಸಕ್ಕೂ ಅಸಹಕಾರ ನೀಡುತ್ತಿದ್ದಾರೆ. ಟಿಬಿ ಡ್ಯಾಂ 3 ರಾಜ್ಯಗಳ ಜೀವನಾಡಿಯಾಗಿದೆ. ಕೇಂದ್ರ ಸರ್ಕಾರ ಈ ಕೆಲಸವನ್ನ ಕೂಡಲೇ ಮಾಡಬೇಕು. ಶಾಸಕ ಜನಾರ್ದನ್ ರೆಡ್ಡಿ ಈ ರೀತಿಯಾಗಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಡ್ಯಾಮಿಂದ ನೀರು ಹರಿದು ಆಂಧ್ರಕ್ಕೆ ಹೋಗ್ತಾ ಇದೆ, ಇದರಿಂದ ಆಂಧ್ರಕ್ಕೆ ಅನುಕೂಲ ಆಗ್ತಾ ಇದೆ, ಆಂಧ್ರದ ಅಧಿಕಾರಿಗಳು ಇಲ್ಲಿ ಹೆಚ್ಚಿದ್ದಾರೆ ಅಂತೇಳಿ, ಈ ಕೆಲಸ ಮಾಡ್ತಾ ಇರುವಂಥವರೇ ಆಂಧ್ರದ ಜನ ಅಂತ ಈ ರೀತಿಯ ಆರೋಪವನ್ನು ಮಾಡಿರುವಂಥದ್ದು ಶಾಸಕ ಜನಾರ್ದನ್ ರೆಡ್ಡಿ. ಇವತ್ತು ಮೀಟ್ ಮಾಡಿದ್ರು, ಅಲ್ಲಿ ಭೇಟಿ ಕೊಟ್ಟಿದ್ರು. ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಟಿಬಿ ಡ್ಯಾಂ ಗೇಟ್ ಅಳವಡಿಕೆ ವಿಳಂಬ ಯಾಕಾಗ್ತಾ ಇದೆ ಅನ್ನೋದ್ರ ಬಗ್ಗೆ, ಅಂದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇದು ವಿಳಂಬ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ ಅಂತ ಪ್ರತಿಯೊಂದು ಕೆಲಸಕ್ಕೂ ಅಸಹಕಾರ ನೀಡುತ್ತಿದ್ದಾರೆ. 3 ರಾಜ್ಯಗಳ ಜೀವನಾಡಿ ಈ ಒಂದು ಡ್ಯಾಮ್, ಕೇಂದ್ರ ಸರ್ಕಾರ ಈ ಕೆಲಸವನ್ನು ಕೂಡಲೇ ಮಾಡಬೇಕು ಅಂಥೇಳಿ ಈ ರೀತಿಯಾಗಿ ಮನವಿಯನ್ನು ಮಾಡಿದ್ದಾರೆ. ಸೊ ಈ ರೀತಿಯ ಆರೋಪ ಅಂದರೆ ಅಧಿಕಾರಿಗಳು ಬೇಕಂತಲೇ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಬಟ್ ಪ್ರಯತ್ನ ಅಂತೂ ನಡೀತಾ ಇದೆ. ಬಟ್ ಇವತ್ತು ಆಗತ್ತೆ ಅಂತ ಹೇಳಲಾಗ್ತಾ ಇತ್ತು, ಬಟ್ ಅದು ಆಗಲಿಲ್ಲ.
ಸಹಕಾರ ಕೊಡಬೇಕು. ಹಾಗಿದ್ರೆ ಬೇಗನೆ ಈ ಕೆಲಸ ಮುಗಿಯುತ್ತೆ. ಕರ್ನಾಟಕ ಆಂಧ್ರ ಅನ್ನುವಂಥ ಭೇದ ಭಾವಗಳು ದಯಮಾಡಿ ಬೇಡ ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಬರುವಂತ ದಿನಗಳಲ್ಲಿ ಮಧ್ಯಪ್ರವೇಶ ಮಾಡಿ ಮೂರು ರಾಜ್ಯಗಳನ್ನ ಇವತ್ತು ಮೂರು ರಾಜ್ಯಗಳ ಅಧಿಕಾರಿಗಳು ಇರಲಿ ಇದರಲ್ಲಿ, ಆದ್ರೆ ಈ ಸೆಕ್ರೆಟರಿಗಳು ಮೇಲೆ ಅಧಿಕಾರಿಗಳೇನಿದ್ದಾರೆ ಇನ್ನೊಂದು ರಾಜ್ಯದವ್ರನ್ನ ಇದರಲ್ಲಿ ಇನ್ವಾಲ್ವ್ ಮಾಡೋದ್ರಿಂದ ಅವರು ನಿಸ್ವಾರ್ಥವಾಗಿ ಮೂರು ರಾಜ್ಯಗಳಿಗೆ ನ್ಯಾಯ ಮಾಡ್ತಾರೆ ಅಂತೇಳಿ ನಾನು ನಂಬಿದ್ದೇನೆ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತು ದೇವರಲ್ಲಿ ಪ್ರಾರ್ಥನೆ ನಾವು ಮಾಡೋಣ, ಆ ತಾಯಿ ತುಂಗಭದ್ರೆಯನ್ನು ಕಾಪಾಡ್ಕೊಳ್ಳೋಣ. ಇವತ್ತು ಆ ಗೇಟ್ ಅಳವಡಿಕೆ ಕನ್ನಯ್ಯ ನಾಯ್ಡು ಅವರು ಏನೋ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಸೋಮವಾರಕ್ಕೆ ಮುಗಿಯುತ್ತೆ ಅಂತ ಅವ್ರು ಹೇಳಿದ್ದಾರೆ. ಆ ಕೆಲಸ ಬೇಗನೆ ಮುಗೀಲಿ. ನಮ್ಮ ಇಡೀ ರೈತರು, ನಮ್ಮ ಕಲ್ಯಾಣ ಕರ್ನಾಟಕ 4 ಜಿಲ್ಲೆ ರೈತರು ಮತ್ತು ಆಂಧ್ರ ತೆಲಂಗಾಣ ಅವರು ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ತುಂಗಭದ್ರಾ ಡ್ಯಾಮ್ ಗೇಟ್ ಏನು ಮುರಿದು ಬಿದ್ದಿರುವಂತ ಒಂದು ವಿಚಾರದಲ್ಲಿ ಈ ಒಂದು ಸ್ಟಾಪ್ಲೆಸ್ ಗೇಟ್ ಅನ್ನ ಇವತ್ತೇನು ಅಳವಡಿಕೆ ಮಾಡ್ತಾ ಇರುವಂತ ಒಂದು ವಿಚಾರದಲ್ಲಿ ಒಂದು ಒಳ್ಳೆ ತಂತ್ರಜ್ಞಾನ ಇರುವಂತ ನಮ್ಮ ಕನ್ನಯ್ಯ ನಾಯ್ಡು ಅವರ ನೇತೃತ್ವದಲ್ಲಿ ಇವತ್ತೆಲ್ಲ ಕೆಲಸ ಕಾರ್ಯ ನಡೀತಾ ಇದೆ. ನಾನು ಅದನ್ನ ವೀಕ್ಷಣೆ ಮಾಡಿದ್ದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.